ನಟಿ ಪ್ರೇಮ ಬಗ್ಗೆ ಬಂದಿರೋ ಅತಿ ದೊಡ್ಡ ಆಘಾತಕಾರಿ ಸುದ್ದಿ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಯಾವುದು ನಟಿ ಪ್ರೇಮ ಅವರ ಬಗ್ಗೆ ಬಂದಿರೋ ಅತಿ ದೊಡ್ಡ ನೋವಿನ ಸುದ್ದಿ ಇದು ಅಂತಲೂ ಕೂಡ ಹೇಳ್ಬೋದು. ಏಕೆಂತಂದರೆ ನಟಿ ಪ್ರೇಮ ಅವರು ಇಲ್ಲ ಅಂತ ಹೇಳಲಾಗುತ್ತೆ. ಯಾಕೆಂದರೆ ಚಿತ್ರರಂಗದಿಂದ ಈಗ ಸಂಪೂರ್ಣವಾಗಿ ದೂರ ಉಳಿದು ಸುಮಾರು ವರ್ಷಗಳೇ ಕಳೆದು ಹೋಯಿತು ಅಂತ ಹೇಳ್ಬೋದು. ಸಾಕಷ್ಟು ವರ್ಷಗಳು ಕೂಡ ಈಗ ಮುಂದೆ ಹೋಗ್ಬಿಟ್ಟಿದೆ. ಇನ್ನು ಚಿತ್ರರಂಗದಲ್ಲಿ ಶಿಶಿರ ಮಾಡಿದಂಥ ಸಿನಿಮಾನೇ ಅವ್ರ ಕೊನೆಯ ಸಿನಿಮಾ ಆಯಿತು. 2007ರಲ್ಲಿ ಬಂದಂಥ ಬ್ಲಾಕ್ ಬಸ್ಟರ್ ಸಿನಿಮಾನೂ ಕೂಡ ಇದಾಗಿತ್ತು. ಈ ಸಂದರ್ಭದಲ್ಲಿ ಅವರಿಗೆ ಕಾಯಿಲೆ ಇತ್ತು, ಹಾಗೆ ಈಗಿನ ಕಡೆ ಸಾಕಷ್ಟು ಸುದ್ದಿಗಳು ಕೂಡ ಹರಿದಾಡಿತ್ತು. ಈಗ ಅಷ್ಟು ಸಣ್ಣ ಆಗಿದೆ, ತುಂಬ ನಿತ್ರಾಣನೂ ಕೂಡ ಆಗಿದ್ರು ಅಂತಲೂ ಕೂಡ ಹೇಳ್ಬೋದು. ಇನ್ನು ಇದೇ ವಿಚಾರವಾಗಿ ಸಾಕಷ್ಟು ಬೇಸರನೂ ಕೂಡ ಆಗಿತ್ತು ಆ ಸಂದರ್ಭ ಅಭಿಮಾನಿಗಳಿಗೆಲ್ಲ. ಇವತ್ತೆಲ್ಲ ನಾಳೆ ಬೇರೆ ಚಿತ್ರದಲ್ಲಿ ಅವರು ಬಂದೇ ಬರ್ತಾರೆ ಅಂತ ಕೂಡ ಕಾಯ್ತಿದ್ದಂಥ ಅಭಿಮಾನಿಗಳಿಗೆ ಈಗ ಒಂದು ದೊಡ್ಡ ಮಟ್ಟಿಗೆ ಶಾಕ್ ಎದುರಾಗಿದೆ. ಸದ್ಯ ಇವರು ಯಾವ ಚಿತ್ರದಲ್ಲಿ ಅಭಿನಯಿಸೋದಿಲ್ಲ ಎಂಬ ಮಾಹಿತಿ ಈಗ ಕನ್ಫರ್ಮ್ ಆಗಿ ಕ್ಲಿಯರ್ ಆಗಿ ಸಿಕ್ಕಿರುವಂಥದ್ದು. ಸದ್ಯ ನಟಿ ಪ್ರೇಮ ಅವರು ಹೀಗಾಗಿ ಏನಿಲ್ಲವಾಗಿದ್ದಾರೆ, ಈಗ ನೆನಪಾಗಿ ಮಾತ್ರ ಉಳಿದಿರುವಂಥದ್ದು. ನಿಜಕ್ಕೂ ಇದೊಂದು ರೀತಿ ನೋವಿನ ಸುದ್ದಿ, ಬೇಸರದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಏನೇ ಇರಲಿ, ನಟಿ ಪ್ರೇಮ ಅವರು ಕನ್ನಡ ಚಿತ್ರರಂಗದಲ್ಲಿ ಸುಮಾರು ಈಗ 15-16 ವರ್ಷಗಳಿಂದ ದೂರ ಉಳಿದು ಸಕ್ರಿಯವಾಗಿ ದೂರ ಉಳಿದು ಬಿಟ್ಟಿದ್ದಾರೆ. ಆದರೆ ಬೇರೆ ಬೇರೆ ಸ್ವಂತ ಉದ್ಯಮಗಳನ್ನು ಮಾಡಿಕೊಂಡಿದ್ದಾರೆ ಎಂಬ ಮಾಹಿತಿ ಇರುವಂಥದ್ದು. ಹೀಗಾಗಿ ನಟಿ ಪ್ರೇಮ ಅವರು ಕನ್ನಡ ಚಿತ್ರರಂಗದಿಂದ ಇನ್ನಿಲ್ಲ.